ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ
ಜಾನ್ವಿಗೆ ಈಗಾಗಲೇ ಜಯಂತನ ಬುದ್ಧಿ ಎಲ್ಲ ಗೊತ್ತಾಗ್ತಾ ಇರುತ್ತೆ. ಅವನು ಸೈಕೋ ಥರ ಆಡ್ತಿರೋದು ಕೂಡ ಅವಳಿಗೆ ಗೊತ್ತಾಗುತ್ತೆ. ನಾನು ಪಂಜರದ ಹಕ್ಕಿಯಾಗಿ ಇವ್ರ ಜೊತೆ ಇದ್ದರೆ ಹೀಗೆ ಇರಬೇಕಾಗುತ್ತೆ ಅಂತ ತುಂಬಾ ಯೋಚನೆ ಮಾಡ್ತಿರ್ತಾಳೆ. ಅದೇ ಸಮಯದಲ್ಲಿ ಜಯಂತ್ನ ಗೆಳೆಯ ಕೂಡ ಜಾನ್ವಿಯನ್ನು ಮೀಟ್ ಮಾಡಿಬಿಟ್ಟು ಅವನ ಬಗ್ಗೆ ಇನ್ನೊಂದಷ್ಟು ವಿಷಯಗಳನ್ನು ಜಾನ್ವಿಗೆ ತಿಳಿಸ್ತಾನೆ. ಇದೆಲ್ಲ ತಿಳಿದಾದ್ಮೇಲೆ ಜಾನ್ವಿಗೆ ಜಯಂತ್ ಬದುಕಿರೋದು ಸರಿಯಲ್ಲ ಅಂತ ಅನಿಸುತ್ತೆ. ಹಾಗಾಗಿ ಅವನನ್ನು ಕೊಲೆ ಮಾಡಬೇಕು ಅಂತ ಅಂದ್ಕೊಳ್ತಾಳೆ. ಅದಕ್ಕಾಗಿಯೇ ಅವನನ್ನು ಬೀಚ್ ಹತ್ರ ಕರ್ಕೊಂಡು ಹೋಗಿ ಅವನನ್ನು ಕೊಲೆ ಮಾಡೋ ಪ್ಲ್ಯಾನ್ ಕೂಡ ಮಾಡಿರ್ತಾಳೆ. ಆದರೆ ಕೊನೆ ಕ್ಷಣದಲ್ಲಿ ಜಾನ್ವಿ ತನ್ನ ನಿರ್ಧಾರನ ಬದಲಾಯಿಸ್ಬಿಡ್ತಾಳೆ. ಇವರನ್ನ ನಾನು ಕೊಲ್ಲೋದಕ್ಕಿಂತ ನಾನೇ ಈ ಭೂಮಿ ಮೇಲಿಂದ ಹೊರಟೋಗೋದೇ ವಾಸಿ ಅಂತ ಅಂದ್ಕೊಂಡು ತನ್ನ ನಿರ್ಧಾರನ ಬದಲಾಯಿಸ್ಕೊಂಡು ಜಯಂತನ್ನ ಕೊಲೆ ಮಾಡದೆ ತಾನೇ ಸಮುದ್ರಕ್ಕೆ ಹಾರಿಬಿಡ್ತಾಳೆ. ಇಷ್ಟೆಲ್ಲ ಆದಮೇಲೆ ಜಯಂತ್ ಕೂಡ ಜಾನ್ವಿನ ಸಮುದ್ರದಲ್ಲಿ ತಾನೇ ಹುಡುಕ್ತಾನೆ. ಎಷ್ಟೇ ಹುಡುಕಿದ್ರೂ ಕೂಡ ಜಾನ್ವಿ ಬಾಡಿ ಕೂಡ ಅವನಿಗೆ ಸಿಕ್ಕಿರೋದಿಲ್ಲ. ಹುಡುಕಿ ಹುಡುಕಿ ಸುಸ್ತಾಗಿ ಮೊದಲೇ ಸೈಕೋ ಆಗಿದ್ದೋನು ಹುಚ್ಚನೇ ಆಗ್ಬಿಡ್ತಾನೆ. ಮತ್ತೆ ಬೇರೆ ವಿಧಿ ಇಲ್ಲದೆ ತಾನು ಜಾನ್ವಿ ಮನೆಗೆ ವಿಷಯ ತಿಳಿಸೋದಕ್ಕೆ ಬಂದೇ ಬಿಡ್ತಾನೆ.
ಮನೆಯವ್ರ ಹತ್ರ ಎಲ್ಲ ಜಾನು ಯಾವ ರೀತಿ ಸತ್ಲು ಅಂತ ಹೇಳ್ಬಿಟ್ಟು ಹೇಳೋಕೆ ಬರ್ತಾರೆ. ಬರ್ಬೇಕಾದ್ರೆ ಅವ್ರಿಗೆ ತಳಮಳ ಆಗ್ತಿರುತ್ತೆ. ಜಾನು ಏನಾದ್ರೂ ಬೇಕು ಅಂತ ಅವಳೇ ಹೋಗಿ ಬಿದ್ಲು ಅಂತ ಹೇಳಿದ್ರೆ ನನ್ ಕತೆ ಮುಗೀತು, ಇಲ್ಲ ಇಲ್ಲ ಹಂಗ ಹೇಳೋದ್ ಬೇಡ ಅಂತ ಹೇಳ್ಬಿಟ್ಟು ಒಳಗೆ ಬರ್ತಾರೆ. ಇನ್ನು ಬೇಡ ಹೋಗೋದೇ ಬೇಡವಾ ಅಂತ ಯೋಚನೆ ಮಾಡ್ತಿರ್ತಾರೆ. ಶ್ರೀನಿವಾಸ್ ಬಂದು ಕರ್ಕೊಂಡು ಹೋಗ್ತಾರೆ. ಇನ್ನು ಸಾವಿನ ಬಗ್ಗೆ ಸತ್ಯ ಎಲ್ಲಗಳನ್ನು ಜಯಂತ್ ಅವರು ಹೇಳ್ತಾರೆ. ಮನೇಲಿ ಮನೆಯವ್ರಿಗೆಲ್ಲ ಆತಂಕ ಜಾಸ್ತಿ ಆಗುತ್ತೆ. ತಂದೆ ತಾಯಿ ಹೇಳ್ತಾ ಇರ್ತಾರೆ. ಆದ್ರೆ ಭಾವನಾ ಮಾತ್ರ ಇಲ್ಲ, ಜಾನುಗೆ ಏನೂ ಆಗಿರ್ಲಿಲ್ಲ, ಜಾನು ಚೆನ್ನಾಗೇ ಇದ್ಲು ಅಂತ ಹೇಳ್ಬಿಟ್ಟು ಪ್ರಶ್ನೆ ಮಾಡಕ್ಕೆ ನಿಂತ್ಕೊಂತಾರೆ. ಸೊ ಆ ವಿಷಯನ ಕೇಳಿದಂತ ನಮ್ಮ ಸಂತು ಅವರು ಪ್ರಶ್ನೆ ಮಾಡಕ್ಕೆ ನಿಂತ್ಕೋತಾರೆ ಜಯಂತ್ನ. ಹೇಳಿ ಜಯಂತ್, ನನ್ ತಂಗಿ ನೀವೇನ್ ಮಾಡಿದ್ರ, ಅವ್ಳು ನಿಮ್ ಜೊತೆ ಚೆನ್ನಾಗಿದ್ಲಾ ಅಂತ ಹೇಳ್ಬಿಟ್ಟು ಪ್ರಶ್ನೆ ಮಾಡಿ ಕೇಳ್ತಿದ್ರೆ ಈ ಕಡೆ ಜಯಂತ್ಗೆ ತಳಮಳ ಉಂಟಾಗ್ತಿರುತ್ತೆ. ಭಾವನಾ ಇದ್ದವಳು, ಹೌದು ಅಣ್ಣ, ಅವಳು ಅವಳ ಜೊತೆ ಚೆನ್ನಾಗಿರ್ಲಿಲ್ಲ, ಅವಳು ಮನ್ಸಲ್ಲಿ ಏನೋ ದುಃಖ ತುಂಬಿಕೊಂಡಿದ್ಲು, ಆದ್ರೆ ಅವಳು ಹೇಳ್ಕೊಳಕ್ ಆಗ್ತಿರ್ಲಿಲ್ಲ, ಅಮ್ಮನ್ ಜೊತೆ ಫೋನಲ್ಲಿ ಮಾತಾಡ್ದಾಗೂ ಅಷ್ಟೇ ಅವಳು ಚೆನ್ನಾಗಿರ್ಲಿಲ್ಲ ಅಂದ್ಬಿಟ್ಟು ಭಾವನಾನು ಅಷ್ಟೇ ಹೇಳ್ತಾ ಇರ್ತಾಳೆ. ಇನ್ನು ನನ್ ಜೊತೆ ಹೇಳ್ಬೇಕಾದ್ರೆ ಅವ್ಳಿಗೇನೋ ಸಂಕಟ ಇತ್ತು, ಆದ್ರೆ ಯಾರ್ತವು ಹೇಳ್ಕೊಂತಿರ್ಲಿಲ್ಲ, ಅದೇನ್ ಕಷ್ಟ ಇತ್ತೋ ಏನೋ, ಈಗ ನೋಡಿದ್ರೆ ಹಿಂಗ್ ಹೇಳ್ತಾ ಇದಾರೆ ಈ ಜಯಂತ್ ಅಂದ್ಬಿಟ್ಟು ಭಾವನಾ ಹೇಳ್ದಾಗ ಸಂತು ಇದ್ದವರು, ಹಾಗಿದ್ರೆ ಜಾನುಗ್ ಏನಾಯ್ತು, ಅಲ್ಲೇನ್ ನಡೀತು, ಅಷ್ಟು ದೊಡ್ಡ ಸಮುದ್ರದಲ್ಲಿ ಏನೋ ನೀವು ಮುನ್ನೆಚ್ಚರಿಕೆ ಕ್ರಮ ವಹಿಸಿರ್ಲಿಲ್ವಾ, ಹೆಂಗೆ ಇದೆಲ್ಲ ಆಯ್ತು ಹೇಳಿ ಜಯಂತ್ ಅಂದ್ಬಿಟ್ಟು ಫೋರ್ಸ್ ಮಾಡ್ತಾ ಇರ್ತಾರೆ ನಮ್ಮ ಸಂತು ಅವರು. ಈಗ ಜಯಂತ್ಗೆ ಬೇರೆ ಏನು ತಲೆ ಓಡಲ್ಲ. ಈಗ ನಾನು ಎಷ್ಟು ಸತಿ ಹೇಳ್ಬೇಕು, ಚಿನ್ನು ಮರಿ ಇಲ್ದೆ ನನ್ಗೆ ಜೀವನನೇ ಇಲ್ಲ, ಅವ್ರು ಇಲ್ದಂಗೆ ನನ್ ಬದುಕಕ್ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಇದನ್ನ ನಿಮ್ಮ ಹತ್ರ ಹೇಗ್ ಹೇಳ್ಕೋಬೇಕು ಅಂತ ಬಂದ್ರೆ ನೀವು ನನ್ ಮೇಲೆ ತಪ್ಪ ಆಪಾದನೆ ಆಗ್ತಾ ಇದೀರಲ್ಲ, ಚಿನ್ನು ಮರಿ ಬಿಟ್ಟಿರೋದು ಎಷ್ಟು ಕಷ್ಟ ಅಂತ ನನಗ್ ಗೊತ್ತು, ನಾನು ಎಷ್ಟು ಸತಿ ಬೇಡ ಬೇಡ ಚಿನ್ನು ಮರಿ ಆಳ ಇದೆ ಹೋಗ್ಬೇಡಿ ಅಂತ ಎಷ್ಟ್ ಹೇಳಿದ್ರು ನನ್ ಮಾತ್ ಕೇಳಲೇ ಇಲ್ಲ ಮಾವ, ಅವರು ಹೋಗಿ ಜಾರ್ ಬಿದ್ಬಿಟ್ರು, ನಾನು ತುಂಬಾ ಕಡೆ ಹುಡುಕಿಸ್ದೆ ಆದ್ರೆ ಸಿಗ್ಲಿಲ್ಲ ಅನ್ಬಿಟ್ಟು ಜಯಂತ್ ಅವರು ಹೇಳ್ತಿರ್ತಾರೆ. ಆದ್ರೆ ಅಲ್ಲಿ ನಡೆದಿರೋದೇ ಬೇರೆ ಆಗಿರುತ್ತೆ. ಇಷ್ಟು ಸಲ ಎಲ್ಲ ಇಷ್ಟ ಎಲ್ಲಾರ್ಗು ನಮ್ಮ ಜಾನು ಅವರು ಸತ್ತೋದ್ರು ಅಂದ್ಬಿಟ್ಟು ಅನ್ಕೊಂಡಿರ್ತಾರೆ. ಆದ್ರೆ ಜಾನು ಸತ್ತಿರಲ್ಲ, ಜಾಹ್ನವಿ ಅವರು ಬದುಕಿರ್ತಾರೆ. ಜಾನು ಸಮುದ್ರಕ್ಕೆ ಬಿದ್ದಾಗ ಅವರು ಆ ಅಲೆಗಳು ತಳ್ಕೊಬಂದು ಒಂದು ದಡಕ್ಕೆ ಹಾಕಿರ್ತವೆ. ಸೊ ಅಲ್ಲಿ ಮೀನುಗಾರರು ಇರ್ತಾರೆ. ಮೀನುಗಾರರು ಯಾರೋ ಇಲ್ಲಿ ಬಂದ್ ಬಿದ್ದೋಗಿದಾರಲ್ಲ, ಯಾರೋ ನೀರ್ ಬಿದ್ದಿರ್ಬೇಕು, ಯಾರೋ ಆತ್ಮಹತ್ಯೆ ಮಾಡ್ಕೊಂಡಿರ್ಬೇಕು, ಏನೋ ಉಸಿರಿದ್ಯೋ ಹೆಂಗೋ ನೋಡೋಣ ಬಾ ಅಂದ್ಬಿಟ್ಟು ಮೀನುಗಾರರು ಹೋಗಿ ನೋಡ್ತಾರೆ ಜಾನುನ. ಜಾನುಗೆ ಅಲ್ಲಿ ಅನ್ಕಾನ್ಶಿಯಸ್ ಆಗಿರ್ತಾರೆ ಅಷ್ಟೇ, ಅವ್ರಿಗೆ ಪ್ರಾಣ ಏನು ಹೋಗಿರಲ್ಲ. ಆ ಮೀನುಗಾರರು ಅವ್ರನ್ನ ನೋಡಿದ್ಮೇಲೆ ಅಯ್ಯೋ ಪಾಪ ಇನ್ನು ಜೀವ ಇದೆ, ಯಾರೋ ಏನೋ ಪಾಪ ಏನ್ ಗೊತ್ತಿಲ್ಲ, ಏನ್ ಮಾಡೋದು ಈಗ ಅಂದ್ಬಿಟ್ಟು ಇಬ್ರು ಮೀನುಗಾರರು ಮಾತಾಡ್ಕೊಂತಾರೆ. ಸೊ ಇನ್ನು ಏನಾದ್ರೂ ಆಗ್ಲಿ ನಮ್ಗೇನೋ ಜೀವ ಇದೆ ತಾನೆ, ಎಲ್ಲಾದ್ರೂ ಆಸ್ಪತ್ರೆಗೆ ಸೇರ್ಸಿದ್ರೆ ಆಯ್ತು ಬಾ, ಆಮೇಲೆ ಅವ್ರ ಪಾಡ್ ಅವ್ರು ನೋಡ್ಕೋತಾರೆ ಅಂದ್ಬಿಟ್ಟು ಅವರಿಬ್ರು ಪಾಪ ಜಾನುನ ಎತ್ಕೊಂಡೋಗಿ ಹಾಸ್ಪಿಟ್ಲ್ಗೆ ಸೇರಿಸ್ತಾರೆ. ಇನ್ನು ಜಾನು ತನ್ನ ಆ ಮನಸ್ಸಿನ ನೋವನ್ನ ಯಾರ ಹತ್ರನೂ ಹೇಳ್ಕೊಳಕ್ಕೂ ಆಗದೆ, ಬಿಡಕ್ಕೂ ಆಗದೆ, ಜಯಂತ್ ಜೊತೆ ಇರಕ್ಕೂ ಆಗದೆ ನೋವನ್ನ ಅನುಭವಿಸಿ ಅನುಭವಿಸಿ ಲಾಸ್ಟ್ಗೆ ಆತ್ಮಹತ್ಯೆ ಪ್ರಯತ್ನ ಮಾಡ್ಕೊಳ್ತಾರೆ. ಮನೇಲಿ ನೋಡಿದ್ರೆ ಈ ಕಡೆ ನಮ್ಮ ಜಯಂತ್ ಮೇಲೆ ಅನುಮಾನ ಜಾಸ್ತಿ ಆಗ್ತಾ ಇದೆ. ಯಾಕೆಂದ್ರೆ ಅವರೆಲ್ಲೂ ಆಚೆ ಹೋಗಕ್ ಬಿಡ್ತಿರ್ಲಿಲ್ಲ. ಜಾನು ಮನೆಗೆ ನಾವು ಹೋದಾಗ ಜಾನು ಒಂದು ಪಂಜರದ ಪಕ್ಷಿ ಆಗಿದ್ಲು. ಜಯಂತ್ ಅವರು ಅವಳನ್ನ ಹಿಡಿದು ಹಿಡಿದು ಇಡ್ತಿದ್ರು. ಒಂದು ತರಕಾರಿ ತರಕ್ಕೂ ಜಾನು ಆಚೆ ಬರ್ತಾನೆ ಇರ್ಲಿಲ್ಲ. ಯಾಕೆ ಅಷ್ಟೊಂದು ಹಿಡಿತಿದ್ರು, ಅವಳ ಮನ್ಸಲ್ಲಿ ಏನ್ ನೋವಿತ್ತು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಿರ್ತಾರೆ. ಇನ್ನು ಈ ಕಡೆ ಅಷ್ಟ್ರಲ್ಲಿ ಜವರೇಗೌಡ್ರು ಮತ್ತೆ ಅವ್ರ ಹೆಂಡತಿ ಮರಿಗೌಡ್ರು ಎಲ್ಲನೂ ಸಹ ಮನೆಗೆ ಬರ್ತಾರೆ. ಬೀಗ್ರೆ ಇದೇನಾಗೋಯ್ತು, ಹೆಂಗಾಯ್ತು ಇದೆಲ್ಲ ಅಂತೇಳಿ ವಿಚಾರಿಸ್ತಾರೆ. ಬೀಗ್ರೆ ನನ್ ಮಗಳನ್ನ ನಾನು ಇವತ್ತು ಕಳ್ಕೊಂಡ್ಬಿಟ್ಟಿದೀನಿ ಅಂತ ಹೇಳ್ಬಿಟ್ಟು ಆ ಕಡೆ ಶ್ರೀನಿವಾಸ್ ಅವರು ಸಹ ಅಳ್ತಿರ್ತಾರೆ. ಸಿಂಚನ ಅವ್ರ ಅಮ್ಮನ ತಬ್ಕೊಂಡು, ಅಮ್ಮ ನನ್ನ ನಾದಿನ ನಾನು ಹೆಂಗೆಲ್ಲ ನೋಡ್ಕೋಬೇಕು ಅಂತಿದ್ದೆ, ಆದ್ರೆ ನಮ್ನೆಲ್ಲ ಬಿಟ್ಟು ಹೋಗ್ಬಿಟ್ಟಿದ್ದಾಳೆ ಜಾನು ಅಂದ್ಬಿಟ್ಟು ಅವರು ಅಳ್ತಾ ಇರ್ತಾರೆ. ಇನ್ನು ವೆಂಕಿ ನೋಡಿದ್ರೆ ಜೈಲಲ್ಲಿ ಇರ್ತಾನೆ, ಯಾರಿಗೂ ಗೊತ್ತಿರಲ್ಲ ಎಲ್ಲಿರ್ತಾರೆ ಅಂತ. ಸೊ ಮನೆ ಮಂದಿ ಎಲ್ಲ ಶೋಕಾಚರಣೆ ಮಾಡಿದ್ರೆ ನಮ್ಮ ಜಾಹ್ನವಿ ಅವ್ರನ್ನ ಮೀನುಗಾರರು ಹಾಸ್ಪಿಟ್ಲ್ಗೆ ಸೇರಿಸ್ತಾರೆ. ಅಲ್ಲಿ ಅವ್ರಿಗೆ ಪ್ರಜ್ಞೆ ಇರಲ್ಲ. ಆಸ್ಪತ್ರೆಗೆ ಸೇರಿಸಿದಾಗ ಗೊತ್ತಿರುತ್ತೆ ಅವರು ತುಂಬಾನೇ ಸ್ಟ್ರೆಸ್ ಅಲ್ಲಿ ಇರ್ತಾರೆ, ಡಿಪ್ರೆಷನ್ಗೆ ಹೋಗಿರ್ತಾರೆ. ಸೊ ಅವ್ರೇನು ಮಾತಾಡೋ ಸ್ಥಿತಿಲೂ ಸಹ ಜಾಹ್ನವಿ ಅವರು ಇರಲ್ಲ. ಈ ಕಡೆ ಜಯಂತು ಜಾನು ಸತ್ತೇ ಹೋದ್ಲು ಅಂತ ಫುಲ್ ಇದಾಗಿರ್ತಾನೆ. ಮನೆಯಲ್ಲಿ ಪ್ರಶ್ನೆ ಮಾಡೋರ್ ಸಂಖ್ಯೆ ಜಾಸ್ತಿ ಆಗಿರುತ್ತೆ, ಏನಾಯ್ತು ಎತ್ತಾಯ್ತು ಅಂದ್ಬಿಟ್ಟು. ಆದ್ರೆ ಶ್ರೀನಿವಾಸ್ ಮತ್ತೆ ಲಕ್ಷ್ಮೀದವರು ಯಾಕೆ ಎಲ್ಲ ಅವ್ರಿಗೂ ಪ್ರಶ್ನೆ ಮಾಡ್ತಾ ಇದ್ದೀರಾ, ಅವ್ರು ಹೇಳ್ತಾ ಇದಾರಲ್ಲ ಜಾನು ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ಲು ಅಂತ, ಅವಳ ಹಣೆ ಬರ ಇಷ್ಟು ಇದ್ದಿದ್ದೇ ಅಷ್ಟು ಅಂತ ಅನ್ಸುತ್ತೆ, ಬಿಡು ಸಂತು, ಯಾಕೆ ಅವ್ರಿಗೆ ಫೋರ್ಸ್ ಮಾಡ್ತೀಯಾ, ಪಾಪ ಅವರು ದುಃಖದಲ್ಲಿದ್ದಾರೆ ಅಂತ ಅವರು ಸಮಾಧಾನ ಮಾಡ್ತಾ ಇರ್ತಾರೆ. ಇನ್ನು ಕಡೆ ಜಾನುನ ಆಸ್ಪತ್ರೆಗೆ ಸೇರ್ಸಾದ್ಮೇಲೆ ಜಾಹ್ನವಿಗೆ ಹಳೇದೆಲ್ಲ ಮರೆತು ಹೋಗಿರುತ್ತೆ. ಸೊ ನೆನಪು ಬರೋದು ಸಹ ಕಷ್ಟ ಇರುತ್ತೆ. ಆಸ್ಪತ್ರೆಗೆ ಸೇರಿಸಿ ಅವರಲ್ಲಿಂದ ಮೀನುಗಾರರು ಇವ್ರು ಏನು ಡೀಟೇಲ್ಸ್ ಇಲ್ಲ, ಏನು ಇಲ್ಲ, ಯಾರು ತಿಳಿಸೋದು, ಇವ್ರು ಯಾರ ಕಡೆಯರೋ ಏನೋ ಅಂದ್ಬಿಟ್ಟು ಹುಡ್ಕಾಡ್ತಾ ಇರ್ತಾರೆ. ಅದು ಯಾರಿಗೇನು ಗೊತ್ತಿರಲ್ಲ. ಜಾನು ಹತ್ರ ಯಾವುದೇ ಪ್ರೂಫ್ಸ್ ಸಹ ಇರಲ್ಲ. ಜಾಹ್ನವಿಗೆ ಇನ್ನು ಎಚ್ಚರಿಕೆನೂ ಸಹ ಆಗಿರಲ್ಲ. ಈಗ ಜಯಂತ್ಗೆ ಜಾನು ಬದುಕಿದಾಳೆ ಅಂತ ಗೊತ್ತಾದ್ರೆ ಮತ್ತೆ ಹೋಗಿ ಎಲ್ಲಿ ಅವಳನ್ನ ಕಾಟ ಕೊಡಕ್ಕೆ ನಿಂತ್ಕೋತಾರೆ. ನೋಡೋಣ, ಒಟ್ನಾಗೆ ಜಾಹ್ನವಿ ಅವರು ಸತ್ತಿಲ್ಲ, ಬದುಕಿದ್ದಾರೆ ಅನ್ನೋದೇ ಒಂದು ಖುಷಿ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಹಾಗಿದ್ರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಶುಭ ದಿನ, ಧನ್ಯವಾದಗಳು.